ಇವತ್ತು ರುಚಿಕರವಾದ ಆರೋಗ್ಯಕರವಾದಂತಹ ಒಂದು ತಿಂಡಿಯ ಜೊತೆ ಬಂದಿದ್ದೇನೆ. ತಕ್ಷಣವಾಗಿ ದಿಢೀರಾಗಿ ಮಾಡುವಂತಹ ಒಂದು ರುಚಿಯಾದಂತಹ ಮೃದುವಾಗಿರುವಂತಹ ಸೋರೆಕಾಯಿಯ ಕಡುಬು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಈ ಕಡುಬನ್ನು ನಾವು ನೆನೆಸಬೇಕು, ಹುಳಿ ಬರ್ಸಕ್ಕೆ ಬಿಡಬೇಕು, ಅಥವಾ ಈನೋ ಹಾಕಬೇಕು, ಸೋಡಾ ಹಾಕಬೇಕು, ಏನೂ ಇಲ್ಲ. ತುಂಬ ಸುಲಭವಾಗಿ ಮಾಡ್ಕೊಳ್ಳುವಂತಹ ರೆಸಿಪಿ. ಸೋರೆಕಾಯಿ ಆರೋಗ್ಯಕ್ಕೆ ಅಷ್ಟೇ ಒಳ್ಳೆಯದಲ್ವಾ? ಬನ್ನಿ, ಇಲ್ಲಿ ನಾನು ಒಂದು ಸೋರೆಕಾಯಿಯನ್ನು ತೊಗೊಂಡಿದ್ದೀನಿ. ಆದಷ್ಟು ಎಳೆಯದಾಗಿರುವಂತಹ ಸೋರೆಕಾಯಿನ ತೊಗೊಳ್ಳಿ. ಇದನ್ನು ಚೆನ್ನಾಗಿ ತೊಳೆದು ಇದರಲ್ಲಿರುವ ಅರ್ಧ ಭಾಗವನ್ನು ಮಾತ್ರ ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ತೊಟ್ಟಿನ ಭಾಗವನ್ನು ತೆಗೆದು ತೆಳುವಾಗಿ ಸಿಪ್ಪೆಯನ್ನು ತೆಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಆದಷ್ಟು ತೆಳುವಾಗಿ ತೆಕ್ಕೊಳ್ಳಿ. ಪೂರ್ತಿಯಾಗಿ ಸಿಪ್ಪೆಯನ್ನು ತೆಗೆದು, ಎಳೆದಾಗಿರೋದ್ರಿಂದ ತಿರುಳನ್ನೆಲ್ಲ ತೆಗಿಬೇಕಂತ ಏನಿಲ್ಲ. ಈ ರೀತಿ ನಾನು ತುರಿ ಮಣೆಯಲ್ಲಿ ತುರ್ಕೊಳ್ತಾ ಇದ್ದೀನಿ. ದೊಡ್ಡ ದೊಡ್ಡ ತುರಿಗಳು ಬರಬೇಕು, ಆ ರೀತಿ ಇದನ್ನು ತುರ್ಕೋಬೇಕಾಗತ್ತೆ. ಮಧ್ಯದಲ್ಲಿ ಅದು ಏನು ಸಿಗುತ್ತಲ್ಲ ಅದು ಬೇಡ, ಸಾಕು, ಇಷ್ಟನ್ನೇ ತುರ್ಕೊಳ್ಳೋಣ. ಈಗ ನಾನಿಲ್ಲಿ ಅಕ್ಕಿ ರವೆಯನ್ನು ತೊಗೊಂಡಿದ್ದೀನಿ. ಅಕ್ಕಿಯನ್ನು ತೊಳೆದು ನೆರಳಿನಲ್ಲಿ ಒಣಗಿಸಿ ತರಿತರಿಯಾಗಿ ಮಿಕ್ಸರ್ನ ಜಾರ್ನಲ್ಲಿ ಮನೆಯಲ್ಲೇ ಮಾಡ್ಕೊಳ್ಬೋದು, ಇಲ್ಲ ಅಂಗಡಿಯಲ್ಲೂ ಸಹ ಸಿಗತ್ತೆ. ಇಲ್ಲಿ 1.5 ಕಪ್ಪಿನಷ್ಟು ಅಕ್ಕಿ ತರಿಯನ್ನು ತೊಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಒಂದೆರಡು ಸಲ ತೊಳೆದು ಯೂಸ್ ಮಾಡೋಣ. ಮನೆಯಲ್ಲೇ ಮಾಡಿರೋ ಅಕ್ಕಿ ತರಿಯಾದರೆ ತೊಳಿಬೇಕಂತ ಏನಿಲ್ಲ, ಡೈರೆಕ್ಟಾಗೇ ಮಾಡ್ಕೊಳ್ಬೋದು. ಚೆನ್ನಾಗಿ ತೊಳೆದು ಚೂರೇ ಚೂರು ನೀರಿನ ಪಸೆಯನ್ನು ಇಟ್ಟು ಒಂದು 10 ನಿಮಿಷ ನೆನೆಯಕ್ಕೆ ಬಿಡ್ತೀನಿ. ಅರಳ್ಕೊಂಡು ಚೆನ್ನಾಗಿ ನೆನೆಯುತ್ತೆ. ಡೈರೆಕ್ಟಾಗಿ ತಕ್ಷಣಕ್ಕೂ ಮಾಡ್ಕೊಳ್ಬೋದು, ಏನು ತೊಂದರೆ ಇಲ್ಲ. ನಂತರ ಇಲ್ಲಿ 1.5 ಕಪ್ಪಿನಷ್ಟು ಅಕ್ಕಿ ತರಿಗೆ 1 ಕಪ್ಪಿನಷ್ಟು ಸೋರೆಕಾಯಿ ತುರಿಯನ್ನು ತೊಗೊಂಡ್ರೆ ಸರಿ ಹೋಗುತ್ತೆ. ಸೋರೆಕಾಯಿ ತುರಿಯನ್ನು ಸೇರಿಸಿ ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪು, ತುರಿದಿರುವಂತಹ ಶುಂಠಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಕಪ್ಪಿನಷ್ಟು ಹುಳಿ ಮೊಸರನ್ನು ಸೇರಿಸ್ತಾ ಇದ್ದೀನಿ. ಇಲ್ಲಿ ಈನೋ ಆಗಲಿ ಸೋಡಾ ಆಗಲಿ ಏನೂ ಹಾಕ್ತಾ ಇಲ್ಲ. ದಿಢೀರಾಗಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಹುಳಿ ಮೊಸರು ಹಾಕಿದ್ರೆ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಇಲ್ಲಿ ನೀರನ್ನು ಸೇರಿಸುವಂಥ ಅಗತ್ಯ ಇಲ್ಲ. ಸೋರೆಕಾಯಿ ನೀರನ್ನು ಒಡೆಯುತ್ತೆ ಮತ್ತು ಮೊಸರನ್ನು ಹಾಕಿರೋದ್ರಿಂದ ಈ ಬ್ಯಾಟರ್ನ ನೆನೆಯೋಕ್ಕೆಲ್ಲ ಬಿಡಬೇಡಿ. ಇದು ನೆಂದ ಹಾಗೆ ನೀರು ಹೊಡಿತಾ ಹೋಗುತ್ತೆ, ಆವಾಗ ನಿಮಗೆ ಕಡುಬು ಮಾಡೋದಕ್ಕೆ ಕಷ್ಟ ಆಗುತ್ತೆ. ಚೆನ್ನಾಗಿ ಕಲಸಿ ಇದಕ್ಕೊಂದು ಚಿಕ್ಕ ಒಗ್ಗರಣೆಯನ್ನು ಕೊಡೋಣ. ಒಗ್ಗರಣೆಗೆ ಅರ್ಧ ಚಮಚ ಎಣ್ಣೆ, ಬಿಸಿ ಆದಮೇಲೆ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಖಾರಕ್ಕೆ 2 ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಇದು ಆಪ್ಷನಲ್, ಮಕ್ಕಳಿಗೆಲ್ಲ ಬಾಯಿಗೆ ಸಿಗುತ್ತೆ ಅಥವಾ ಖಾರ ನಮಗೆ ಬೇಡವೇ ಬೇಡ ಅಂತಾದರೆ ನೀವು ಸ್ಕಿಪ್ ಮಾಡ್ಬೋದು. ಎಣ್ಣೆಯಲ್ಲಿ ಹಸಿಮೆಣಸನ್ನು ಚೆನ್ನಾಗಿ ಹುರಿದು ಹಾಕೋದ್ರಿಂದ ಖಾರನೂ ಸ್ವಲ್ಪ ಕಡಿಮೆ ಆಗುತ್ತೆ. ಒಗ್ಗರಣೆಯನ್ನು ಹಿಟ್ಟಿಗೆ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಇವಾಗ ಕಡುಬನ್ನಾಗಿ ಮಾಡೋದು. ನಾನಿಲ್ಲಿ ಇದನ್ನು ಬಾಳೆ ಎಲೆಯಲ್ಲಿ ಮಾಡ್ತಾ ಇದ್ದೇನೆ. ಬಾಳೆ ಎಲೆಯಲ್ಲಿ ಮಾಡೋದ್ರಿಂದ ಬಾಳೆ ಎಲೆ ಒಳ್ಳೆ ಪರಿಮಳ ಆಗುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ, ರುಚಿಯಾಗೂ ಇರುತ್ತೆ. ನಮ್ಮ ಹತ್ರ ಬಾಳೆ ಎಲೆ ಇಲ್ಲ ಅಂತ ಆದರೆ ನೀವು ಇಡ್ಲಿ ಮಾಡುವಂತಹ ಇಡ್ಲಿ ತಟ್ಟೆಯಲ್ಲಿ ಸಹ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಬಾಳೆ ಎಲೆಯನ್ನು ಈ ರೀತಿ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಮಾಡಿಟ್ಕೊಂಡು ಚೆನ್ನಾಗಿ ತೊಳೆದು ಒರೆಸಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಹಿಟ್ಟು, ನಿಮ್ಗೆ ಎಷ್ಟು ಬೇಕೋ ಅಷ್ಟೊಂದು, ಎಷ್ಟು ದೊಡ್ಡದು ಬಾಳೆ ಎಲೆ ತೊಗೊಂಡಿದ್ದೀರೋ ನೋಡಿಕೊಂಡು ಹಿಟ್ಟನ್ನು ಹಾಕ್ಕೊಳ್ಳಿ. ನಾನಿಲ್ಲಿ 1.5 ಸೌಟಿನಷ್ಟು ಹಿಟ್ಟನ್ನು ಹಾಕಿ ಈ ರೀತಿ ಫೋಲ್ಡ್ ಮಾಡಿ ಇಡ್ತಾ ಇದ್ದೀನಿ. ಜಸ್ಟ್ ಇಷ್ಟು ಫೋಲ್ಡ್ ಮಾಡಿದ್ರೆ ಸಾಕು. ನಂತರ ಅದೇ ರೀತಿ ಸ್ಟೆಪ್ಪನ್ನು ನಾನು ಕಂಟಿನ್ಯೂ ಮಾಡ್ತಾ ಇದ್ದೇನೆ.
ಆದಷ್ಟು ತೆಳುವಾಗಿ ಹರಡ್ಕೊಳ್ಳಿ, ಆವಾಗ ಕಡುಬು ಬೇಯೋದಕ್ಕೆ ತುಂಬ ಟೈಮು ಸಹ ತಗೊಳ್ಳೋದಿಲ್ಲ. ನಾನು ಆಗಲೇ ಹೇಳ್ದ ಹಾಗೆ ಬ್ಯಾಟರ್ನ ನೀರು ಹೊಡಿತಾ ಹೋಗುತ್ತೆ. ನೀರು ಅಕಸ್ಮಾತ್ ಒಂಚೂರು ಈ ರೀತಿ ಚೆಲ್ಲಿದ್ರೂ ಸಹ ತೊಂದರೆ ಇಲ್ಲ, ತುಂಬಾ ಚೆನ್ನಾಗಿ ಸಾಫ್ಟಾಗಿಯೇ ಬರುತ್ತೆ. ನೀರನ್ನು ಸ್ಟೀಮ್ ಮಾಡೋಕ್ಕೆ ಬಿಟ್ಟು ಚೆನ್ನಾಗಿ ಕುದೀತಾ ಇದೆ ಅಂತ ಅನ್ನುವಾಗ ಮೇಲ್ಗಡೆಯಿಂದ ಈ ರೀತಿ ತೂತ ತೂತ ಪ್ಲೇಟನ್ನು ಇಟ್ಟು ಇದನ್ನು ಹಬೆಯಲ್ಲಿ ಒಂದು 15 ನಿಮಿಷ ಬೇಯಿಸ್ಕೋಬೇಕಾಗತ್ತೆ. ಇದನ್ನು ಕ್ಲೋಸ್ ಮಾಡಿ ನಾನೊಂದು 15 ನಿಮಿಷ ಬೇಯಿಸ್ಕೊಳ್ತಾ ಇದ್ದೀನಿ. ಒಂದರ ಮೇಲೆ ಒಂದು ಜೋಡಿಸಿರುವಂತಹ ಬಾಳೆ ಎಲೆಯನ್ನು ಇಡ್ತಾ ಹೋದರೆ ಆಯಿತು. ನೋಡಿ, 15 ನಿಮಿಷ ಆಗಿದೆ. ಬಾಳೆ ಎಲೆ ಬಣ್ಣ ಸಹ ಚೇಂಜ್ ಆಗಿದೆ. ಒಳ್ಳೆ ಸೋರೆಕಾಯಿಯ ಪರಿಮಳ ಸಹ ಬರ್ತಾ ಇದೆ. ಕೈಗೆ ಮುಟ್ಟಿದ್ರೆ ಅಂಟುತ್ತಾ ಇಲ್ಲ ಅಂತಂದರೆ ತುಂಬ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಇದು ತುಂಬ ಬಿಸಿ ಇದೆ, ಸ್ವಲ್ಪ ತಣ್ಣಗಾದ್ಮೇಲೆ ಈಸಿಯಾಗಿ ನೀವು ಬಾಳೆ ಎಲೆಯಿಂದ ತೆಕ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮೃದುವಾಗಿರುವಂತಹ ಸೋರೆಕಾಯಿಯ ಕಡುಬು ತಯಾರಾಯಿತು. ಆರೋಗ್ಯಕ್ಕೆ ಸೋರೆಕಾಯಿ ತುಂಬಾ ಒಳ್ಳೆಯದು. ಮಕ್ಕಳೆಲ್ಲ ತಿನ್ನಲ್ಲ ಅಂತಂದರೆ ಖಂಡಿತ ತಿಂಡಿಗೆ ಇದನ್ನು ಮಾಡಿಕೊಡಿ, ತುಂಬಾ ರುಚಿಯಾಗಿರುತ್ತೆ. ಯಾವುದೇ ಕಾಯಿ ಚಟ್ನಿ ಜೊತೆ ಅಥವಾ ಸಾಂಬಾರು ಜೊತೆ, ತೊವೆ ಜೊತೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ನಾನಿವತ್ತು ಬಿಸಿ ಬಿಸಿ ಸೋರೆಕಾಯಿ ಕಡುಬನ್ನು ಮಾವಿನಕಾಯಿ ಚಟ್ನಿ ಮಾಡಿದ್ದೆ. ಮಾವಿನಕಾಯಿ ಚಟ್ನಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಖಂಡಿತ ಮಾವಿನಕಾಯಿ ಚಟ್ನಿ ಜೊತೆ ಬೇಕಾದರೆ ಒಂದ್ಸಲ ಟ್ರೈ ಮಾಡಿ ನೋಡಿ. ರುಚಿಯಾದಂತಹ ಆರೋಗ್ಯಕರವಾಗಿರುವಂತಹ ಸೋರೆಕಾಯಿ ಕಡುಬು ತಯಾರಾಯಿತು. ನೋಡಿದ್ರಲ್ಲ, ಸುಲಭ ಇದೆ. ನೀವು ಸಹ ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.